ಎಲ್ಲರೂ ನಮಸ್ತೆ. ನನ್ನ ಹೆಸರು ಜಯಂತ್ ಟಿ. ನನ್ನ ಸ್ವಂತ ಊರು ದಕ್ಷಿಣ ಕನ್ನಡ ಜಿಲ್ಲೆ kadaba ತಾಲೂಕು ಕೌಕ್ರಾಡಿ ಗ್ರಾಮ ಪಂಚಾಯತ್ ಇಚ್ಲಂಪಾಡಿ ಗ್ರಾಮ ಕಳಮತರ್ಕ. ನಾವು ನೀತಿ ಟ್ರಸ್ಟ್ ಎಂಬ ಒಂದು ಟ್ರಸ್ಟ್ ರಿಜಿಸ್ಟರ್ ಮಾಡಿರೋದು 2016ರಲ್ಲಿ. ಭ್ರಷ್ಟ ಅಧಿಕಾರಿಯ ವಿರುದ್ಧ ಸ್ವಚ್ಛ ಭಾರತ ಕಟ್ಟೋಣ ಉದ್ದೇಶದಿಂದ ನಾವೊಂದಿಷ್ಟು ಹುಡುಗರು ಸೇರಿ ರಿಜಿಸ್ಟರ್ ಮಾಡಿರೋದು. ಈಗ ನಾನು kadaba ತಾಲೂಕಿನ ಕೌಕ್ರಾಡಿ ಗ್ರಾಮ ಪಂಚಾಯತು ಕಾಪಿ ಬಾಗಿಲು ಎಲ್ಲರೂ ಗೊತ್ತಿರೋ ವಿಷಯ, ಅಲ್ಲೊಂದು ಮನೆ ಒಡೆದು ಹಾಕಿ ನೆಲಸಮ ಮಾಡಿದ್ದಾರೆ ಅಧಿಕಾರಿಯವರು. ಅಂದರೆ ಕೆಲವೊಂದು ಪಿತೂರಿಗಳ ದುಡ್ಡಿದ ಆಸೆ ಅಂತ ಕಾಣಿಸುತ್ತೆ. ಅದಕ್ಕೆ ಅಂತ ಕಾಣಿಸುತ್ತೆ ಬಡವರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇರೋದು. ಬಡವರಿಗೆ ಒಂದು ನೋಟಿಸ್ ಕೊಡದೆ, ಅಂದರೆ ಸುಪ್ರೀಂ ಕೋರ್ಟ್ ಆದೇಶ ಇಲ್ಲದೆ ಏಕಾಏಕಿ ಮನೋಇಚ್ಛೆ ಅಂತ ಬಂದು ಆ ಮನೆಯನ್ನು ನೆಲಸಮಾನ ಮಾಡಿ ಅವರನ್ನು ಬೀದಿ ತಂದು ಹಾಕಿದ್ದಾರೆ. ಅದರ ವಿಷಯದಲ್ಲಿ ನಾನು ಹೋರಾಟ ಮಾಡ್ತಾ ಇದ್ದೀವಿ. ಹೋರಾಟ ಅಲ್ಲ, ಅವರಿಗೆ ಮನೆ ಕಟ್ಟಿಸ್ಕೊಳ್ಬೇಕು. ಏನೋ ತಪ್ಪಿಸ್ತ ಅಧಿಕಾರಿ ಯಾರಿದ್ದಾರೆ ತಹಸೀಲ್ದಾರರು, ಅವ್ರ ಮನೆಗೆ ಹೋಗಲೇಬೇಕು. ಇದು ನಮ್ಮ ಕೆಲಸ. ಅವರಿಗೆ ಬೇರೆ ಮನೆ ಕೊಡೋದು ಅದರ ಅವಶ್ಯಕತೆ ಇಲ್ಲ. ಬೇರೆ ಮನೆ ಯಾವುದೂ ಬೇಕಂತ ಇಲ್ಲ. ನೀವು ಒಡೆದಾಕಿರೋದು ಯಾರ್ದಂತ ಗೊತ್ತಾಗಬೇಕು. ರೇಣುಕಾ ಮನೆ ಒಡಲಿಕ್ಕೋಸ್ಕರ ಏನೋ ಒಂದು ಕೋರ್ಟ್ ಆದೇಶ ಇದೆ, ಕೋರ್ಟ್ ಆದೇಶ ಇಲ್ಲ, ಇನ್ನು ಹಿಯರಿಂಗ್ ಪೆಂಡಿಂಗಲ್ಲಿದೆ. ಅಷ್ಟೊತ್ತಿಗೆ ಒತ್ತಾಯ DC ಹತ್ರ ಹೋಗಿ ಒತ್ತಡ ಹಾಕಿ ಯಾರಿಂದಲೋ ಲೆಟ್ರೆಲ್ಲ ಮಾಡಿಸಿ ಇದನ್ನು ಒಡೆಯುವ ಕೆಲಸ ಮಾಡಿದೆ. ಒಂದು 3 ತಿಂಗಳ ಹಿಂದಿಂದ ಈ ಕೆಲಸ ಕಾರ್ಯ ನಡೀತಾ ಇದೆ. ಆದರೆ kadaba ತಹಸೀಲ್ದಾರ್ಗೆ ಇದರ ಮಾಹಿತಿ ಏನೆಲ್ಲ ಗೊತ್ತಿದ್ದರೂ ಅವರು ಸುಮ್ಮನೆ ಇದ್ದು ಏಕಾಏಕಿ ಒಂದು ಸಭೆ ಕರೆದು ಯಾರಿಗೂ ಗೊತ್ತಿಲ್ಲ, ಕಳ್ಳರ ಥರ ಏನೋ ಒಬ್ಬ ಉಗ್ರಾಮಿ ಏನೋ ಆ ಒಂದು ಮನೆಯಲ್ಲಿ ಅಡಗಿದ್ದಾನೆ, ಅವ್ರನ್ನ ಇಡ್ಲಿಕ್ಕೋಸ್ಕರ ಮನೆಯನ್ನೇ ನೆಲಸಮ ಮಾಡಬೇಕು ಅಂಥ ರೀತಿಯಲ್ಲಿ ಹೋಗಿ ಇವರು ಉಗ್ರಾಮಿಗಳಾಗಿದ್ದಾರೆ. ಪಾಪ ಅವರನ್ನು ಬೀದಿ ತಂದು ಹಾಕಿದ್ದಾರೆ. ಇವ ರಸ್ತೆ ಬದಿಯಲ್ಲಿ ಅಡಿಗೆ ಮಾಡಿ ರಸ್ತೆ ಬದಿಯಲ್ಲಿ ಕೂಡ ಹೋರಾಟ ಮಾಡ್ತಾ ಇದ್ದೀವಿ. 20/11/2024ರಂದು 10 ಗಂಟೆಯಿಂದ kadaba taluk ಕಚೇರಿ ಮುಂದೆ ಪ್ರತಿಭಟನೆ ನಡೀತಾ ಇದೆ. ಅದಕ್ಕೆ ಈ ಮೂಲಕ ಹೇಳ್ತಾ ಇರೋದು, ಪ್ರತಿಯೊಬ್ಬರು ಮಾನವೀಯತೆ ಎಂಬುವರು ಇರುವರು ಇದ್ದರೆ ಮಾತ್ರ ಬನ್ನಿ. ಇದು ಹೋರಾಟ ಯಾರ ಹೆಸರಿಗೋಸ್ಕರ ಅಲ್ಲ, ರಾಜ್ಯಕ್ಕೆ ಪರವಾಗಿಲ್ಲ, ಜಾತಿ ಪರವಾಗಿಲ್ಲ, ಅಧಿಕಾರಿಯ ದಬ್ಬಾಳಿಕೆ ವಿರುದ್ಧ, ಅಧಿಕಾರಿಯ ಬಡವರನ್ನು ಎಳೆದು ದಾರಿ ತಂದು ಹಾಕಿದ ಅಧಿಕಾರಿಯ ವಿರುದ್ಧ ನಮ್ಮ ಹೋರಾಟ. ಇವಾಗಲೇ ಹೈಕೋರ್ಟಿಗೆ ಆ ಪ್ರಕರಣ ದಾಖಲು ಮಾಡಿದ್ದಾರೆ. ಇದರ ಮಧ್ಯೆಯಲ್ಲಿ ಇಂಥ ಹೋರಾಟ ಮಾಡ್ತಾ ಇರುವಾಗ ಕೆಲವರು ಬಂದು, ಇಲ್ಲ ಜಯಂತ್ ಏನು ಮಾಡಲಿಕ್ಕೆ ಆಗಲ್ಲ, ಅವ ಏನು ಮಾಡಿದ್ದಾನೆ, ಅವ ಕೆಲಸ ಮಾಡಿರೋದಲ್ಲ ಪೆಂಡಿಂಗ್ ಇದೆ ಅಂತ ಹೇಳ್ತಾಯಿದ್ರು. ಅದು ಅಲ್ಲದೆ ಇಚ್ಲಂಪಾಡಿ ಗ್ರಾಮದಲ್ಲ, ನಮ್ಮದೇ ಗ್ರಾಮದಲ್ಲಿ ಕೆಲವು ಅದಕ್ಕೆ ಡಿಗಳಂತೆ ದೇಶದ್ರೋಹಿ ಅಂತ ಹೇಳ್ಬೋದು. ಅವ್ರು ಯಾವುದಕ್ಕೂ ಯೋಗ್ಯತೆ ಇಲ್ಲ, ಅವರು ಯಾವುದಕ್ಕೂ ಯೋಗ್ಯತೆ ಇಲ್ಲ. ಅಂದರೆ ಎಲ್ಲ ಏನೋ ಗೂಡಂಗಾಡಿಯಲ್ಲಿ ಕೊಟ್ಟು ಚಾಕ್ಲೇಟ್ ತಿನ್ನಲಿಕ್ಕೆ ಯಾರೋ ಕೊಟ್ಟರು ಅಂತ, ಯಾರೋ ಟೀ ತೆಗೆದು ಕೊಟ್ಟರೆ ಅದು ಕುಡಿದು ಬಾಯಲ್ಲಿ ಮಾತಾಡಲಿಕ್ಕೆ ಇದಕ್ಕೆ ಮಾತ್ರ ಯೋಗ್ಯತೆ ಇರುವವರಿಗೆ ಮಾತ್ರ ಹೇಳ್ತಾರೆ. ಅಂಥವ್ರಿಗೆ ಯಾರೋ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಂತೆ. ಅಂದರೆ ಅಲ್ಲಿ ನನಗೆ ಮಾಹಿತಿ ಬಂತು ನಮ್ಮೂರವ್ರಿಗೆ, ಅಂಥವನಿಗೆ ಹೇಳ್ತಾ ಇದ್ದೀನಿ, ನಾನು ಮಾಡಿರೋ ಲೆಕ್ಕ ನಾನು ಕೊಡ್ತೀನಿ. ನಾನು ಹಿಂದಿನ ತನಕ ಎಲ್ಲೋ ಮಾಡಿ ನನಗೆ ಮುಂದೆ ಹೋಗಿ ಆಮೇಲೆ ಅವರು ಕರೆಸಿ ಶಾಲು ಹಾಕಿ ಫೋಟೋ ಹಾಕಿ ದೊಡ್ಡದಾಗಿ ನಾಲ್ಕು ಜನ ಕರ್ಕೊಂಡು ಓಡಾಡುವ ಶಕ್ತಿ ನನಗಿಲ್ಲ. ನಾನು ಮಾಡಿರೋ ಕೆಲಸ ನಮ್ಮೊಂದಿಗೆ ಮಾಡೋ ಕೆಲಸ ನಮ್ಮೊಂದಿವರಿಗೆ ಗೊತ್ತಿದ್ದರೆ ಸಾಕು, ಉಳಿದವರಿಗೆ ಗೊತ್ತುಪಡಿಸೋ ಅವಶ್ಯಕತೆ ಇಲ್ಲ. ಮತ್ತೊಂದು, ಆ ವಿಡಿಯೋಗಳು ನನ್ನ ಫೇಸ್ಬುಕ್ಕಲ್ಲಿತ್ತು, ಅದನ್ನೆಲ್ಲ ಈ ಅತ್ಯಾಚಾರಿ ಧರ್ಮಸ್ಥಳ ಅತ್ಯಾಚಾರ ಇರ್ತಾರಲ್ಲ ಅವರ ಗ್ಯಾಂಗ್ ಪೇಜನ್ನು ಡಿಲೀಟ್ ಮಾಡುವಾಗ ಎಲ್ಲ ಹೋಗಿದೆ. ಆದರೆ ಇವತ್ತು ನಾನು ಇವರು ನೀವು ಹೇಳೋದಕ್ಕೆ ನಾನು ಉತ್ತರ ಕೊಡಲೇಬೇಕು, ಕೊಡದಿದ್ದರೆ ನಾನು ದಡ್ಡ ಅಂತ ಎಣಿಸ್ತೀವಿ. ಅದಕ್ಕೋಸ್ಕರ ನಾನು ಹಂಗೆ ಆಲೋಚನೆ ಮಾಡಿ ಏನೆಲ್ಲ ಮಾಡ್ಬೋದು ಎಂಬುದು ಆಲೋಚನೆ ಮಾಡಿ ಒಂದಷ್ಟು ಲೀಸ್ಟ್ಗಳನ್ನು ಮಾಡ್ತೀನಿ. ಆ ಲೀಸ್ಟಲ್ಲಿ ಒಂದನೇದಾಗಿ ಹೇಳ್ತೀನಿ, ಇಚಲಂಪಾಡಿ ಗ್ರಾಮದಿಂದ ಸ್ವಚ್ಛತಾ ಕಾರ್ಯಕ್ರಮ ಮಾಡಿದ್ವಿ. ಜನರಿಗೆ ಅಧಿಕಾರಿಗೆ ಒಂದು ಇದು ಸ್ವಚ್ಛತೆ ಆಂದೋಲನ ಮಾಹಿತಿ ಕೊಡುವ ಉದ್ದೇಶದಿಂದ ಇಚಲಂಪಾಡಿಯಿಂದ ಪಿರಿಶಾಂತರಂಗ 3 ಕಿಲೋಮೀಟರ್ ಸ್ವಚ್ಛ ರಸ್ತೆ ಬದಿಯ ಕಸಗಳನ್ನ ಸ್ವಚ್ಛತೆ ಮಾಡಿದ್ವಿ. ಈ ಸ್ವಚ್ಛತೆ ಮಾಡೋ ಕಸಗಳನ್ನೇನೋ ಈ ಹೇಳಿದಾರಲ್ಲ, ಏನು ಮಾಡ ಅವರ ಮನೆಗೆ ತಂದು ಹಾಕಬೇಕಿತ್ತ, ಅದು ಮಾಡಬೇಕಿತ್ತ. ಒಂದು ಸ್ವಚ್ಛತಾ ಆಂದೋಲನ ಒಂದು ಸಭಾ ಕಾರ್ಯಕ್ರಮ ಮಾಡಿದ್ವಿ, ಒಂದಾಯ್ತಲ್ಲ, ಎರಡಾಯ್ತಾ. ಮೂರನೇದು ಜನರಿಗೆ ಮತದಾನ ಅರಿವು ಮೂಡಿಸೋ ಕಾರ್ಯಕ್ರಮವನ್ನು ಒಂದು ಒಳ್ಳೆ ರೀತಿಯಲ್ಲಿ ಅದು ಮಾಡಿದ್ವಿ, ನಮ್ಮದೇ ಗ್ರಾಮದಲ್ಲಿ ಮಾಡಿರೋ ಕೆಲಸ ಇದು. ಆ ನಂತರ ಸ್ವಚ್ಛ ಅರಿವು ಮೂಡಿಸೋ ಕೆಲಸವನ್ನು ಮಾಡಿದ್ವಿ. ಗಂಧದ ಗಿಡ ನೆಡುವುದು ಕಡಿಬೋದು ಎಂಬ ಒಂದು ಉದ್ದೇಶದಿಂದ ಕಾನೂನಲ್ಲಿ ಏನು ತಿದ್ದುಪಡಿಯಾಗಿದೆ ಅದರ ಮಾಹಿತಿಯನ್ನು ಕೊಟ್ಟು ಗಂಧದ ಗಿಡಗಳನ್ನು ಕೊಡುವ ಕೆಲಸವನ್ನು ಮಾಡಿದ್ವಿ. ಇದು ಯಾರಿಂದಲೂ ದುಡ್ಡು ಇಸ್ಕೊಂಡು ತಂದು ಕೊಟ್ಟಿರೋದಲ್ಲ, ಇಷ್ಟೆಲ್ಲ ಪ್ರೋಗ್ರಾಮ್ ನಮ್ಮವರೇ ಇರುವವರು ದುಡ್ಡು ಹಾಕಿ ಇದನ್ನು ಮಾಡ್ತಾ ಇರೋದು. ಇದೇ ರೀತಿಯಲ್ಲಿ ಕೊಣಾಲಲ್ಲಿ ಒಂದು ಸ್ವಚ್ಛತೆಯನ್ನು, ರಸ್ತೆ ಬದಿಯ ಕಸಗಳನ್ನು ವೇಸ್ಟ್ಗಳನ್ನು ಎತ್ತುವ ಕೆಲಸವನ್ನು ಅಲ್ಲೂ ಮಾಡಿದ್ವಿ. ಮತ್ತು ಇಚಲಂಪಾಡಿಯಿಂದ ಪೆರಿಶಾಂತಿ ಕಡೆ ಹೋಗ್ತಾ ಇರುವಾಗ ಅಲಂಗ ಅಂತ ಒಂದು ಜಾಗ ಇದೆ, ದೊಡ್ಡ ಟರ್ನ್ ಇತ್ತು, ಪಕ್ಕದಲ್ಲೂ ದೊಡ್ಡ ಒಂದು ಮಾವಿನ ಮರ ಇತ್ತು, ಪಕ್ಕದಲ್ಲಿ ಎಲೆಕ್ಟ್ರಿಕಲ್ ಪೋಲ್ ಇತ್ತು. ಕುಕ್ಕೆಶ್ರೀ ಬಸ್ಸು ಮತ್ತು ಉಡುಪಿ ಒಂದು ಕಾರ್ ಆಕ್ಸಿಡೆಂಟ್ ಆಗಿ ಅಲ್ಲಿ ಒಬ್ಬರು ಡೆತ್ ಆಗಿದ್ದಾರೆ ಕಾಣಿಸುತ್ತೆ. ಅವ ನಾನು ಅದೇ ಅಂದರೆ ಪಕ್ಕದಲ್ಲೇ ಇದ್ದು, ತಮ್ಮನ ಮನೆಯಲ್ಲಿದ್ದೆ. ಈ ಸೌಂಡ್ ಕೇಳಿ ನಾನು ಹೋಗಿ ನೋಡುವಾಗ ಆಗಿರೋದು ಅಲ್ಲಿ ಕಂಬ ಇದೆ, ಇಲ್ಲಿ ಗುಡ್ಡೆ ಇದೆ, ಟರ್ನ್ ಇದೆ, ಗೊತ್ತಾಗ್ತಾ ಇಲ್ಲ ಕಂಬ ಅದಕ್ಕೆ ಇದಿಷ್ಟ ಆಗಿರೋದಂತ. ಅಲ್ಲೇ ನಿಂತು ಅಲ್ಲೇ ಮಾತಾಡಿಸ್ತಾ ಕಂಬವನ್ನು ತೆಗೆಸ್ತೀವಿ. ನಾನೇ ಖುದ್ದು ನಿಂತು ಆ ಮರವನ್ನು ತೆರವುಗೊಳಿಸಿ ಆ ಟರ್ನನ್ನು ತೆರವುಗೊಳಿಸೋ ಕೆಲಸವನ್ನು ಮಾಡಿದ್ದೀನಿ. ಮತ್ತು ಇಚಲಂಪಾಡಿ ಮತ್ತು ಪಿರಿಶಾಂತಿ ರಸ್ತೆ ಎಲ್ಲರಿಗೂ ಗೊತ್ತಿರ್ಬೋದು, ಒಂದು 4-5 ವರ್ಷ ಆಗಿದೆ ಅಂತ ಕಾಣಿಸುತ್ತೆ. ಅದರಲ್ಲಿ ಓಡಾಡಲಿಕ್ಕೆ ಆಗ್ತಾ ಇಲ್ಲ, ಟೂ ವೀಲರ್ ಸಮೇತ ಓಡಿಸಲಿಕ್ಕೆ ಆಗ್ತಾ ಇರಲಿಲ್ಲ. ಜನಪ್ರತಿನಿಧಿಗಳು, ಜನನಾಯಕ ಎಲ್ಲರೂ ಇದ್ದಾರೆ, ಆದರೆ ಆ ರಸ್ತೆಯಲ್ಲಿ ಯಾರಿಗೂ ಓಡಾಡಲಿಕ್ಕೆ ಆಗ್ತಾ ಇಲ್ಲ. ರಸ್ತೆಯನ್ನು ಅಗಲ ಮಾಡಲಿಕ್ಕೆ ಪೌರಸವರು ಬಿಡ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಒಂದನೇದಾಗಿ ಒಂದು ಹೋರಾಟ ಮಾಡಿದ್ದೀನಿ. ಎರಡನೇದಾಗಿ ಇವರು RTಯಲ್ಲಿ ಕೇಳುವಾಗ ಆ ದುಡ್ಡಿಲ್ಲ ಸರ್ಕಾರ ಅಂತೇಳೋ ಅದಕ್ಕೆ ಭಿಕ್ಷಾಟನೆ ಮಾಡಿ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗುವ ಸುದ್ದಿ ಮಾಡಿ ಅದರ ಪ್ರಕಾರವಾಗಿ ಪುತ್ತೂರು PW engineer ಆಗಿರುವಂಥ ಪ್ರಮೋದ್ ಅವರು ಸರ್ಕಾರಕ್ಕೆ ಮನವಿ ಮಾಡಿ 1.25 ಕೋಟಿ ದುಡ್ಡು ತಂದು ಹಾಕಿ ಕೆಲಸ ಮಾಡಿಸ್ತಾರೆ. ಇವೆಲ್ಲ ಅದೇ ರಸ್ತೆಯಲ್ಲಿ ಓಡಾಡ್ತಾ ಇದ್ದೀರಾ. ಆ ರಸ್ತೆ ಗುಂಡಿ ಬೀರು, ಎಲ್ಲಾರು ಗುಂಡಿ ಬಿದ್ದರು ನಾನು ಆವಾಗ ವೀಡಿಯೋ ಮಾಡಿ ಇಂಜಿನಿಯರ್ ಕಳಿಸ್ಬೇಕು, ಆವಾಗ ಬರ್ತಾಯಿದ್ರು. ಇವೆಲ್ಲ ಹೇಳ್ತಾ ಇದ್ದಾರೆ ಅದು ರಸ್ತೆ ಹೋಗಿದೆ, ರಸ್ತೆ ಹೋಗಿದೆ. ಈ ಏನು ಸಂತೆಕಟ್ಟೆ ಇಲ್ಲ ಈ ಅಂಗಡಿಯಲ್ಲಿ ಕೂತು ಯಾರದೋ ಎಂಜಲ ಕಾಸಿಗೆ ಟೀ ಕುಡಿದು ಕೂತಿದ್ದೀರಲ್ಲ, ನಿನಗೇನು ಫೋನ್ ಮಾಡಿ ಒಂದು ಹೇಳಲಿಕ್ಕೆ ಆಗಲ್ವ ಈ ಥರ ಬಿದ್ದಿದೆಯಾ ಅಂತೆಲ್ಲ? ನನಗೆ ಸರಿಪಡಿಸಲಿಕ್ಕೆ ಆಗಲ್ಲ ನಿಮಗೆ ನೋಡು ಇವಾಗ. ಅದಕ್ಕೆ ನಾನು ಸುಮ್ಮನೆ ಸೈಲೆಂಟ್ ಆದೆ, ನೋಡ್ತಾ ಇದ್ದೀನಿ, ನಾನೇನಕ್ಕೆ ಅವರಿಗೆ ಹೇಳಬೇಕು, ಇದ್ದಾರಲ್ಲ ಜನಪ್ರತಿನಿಧಿ ಮಾಡಿಸಿರಿ ಅಂತ ನಾನು ಸುಮ್ಮನೆ. ಅದಕ್ಕೆ ಯಾರು ಕೆಲಸ ಮಾಡಿಸಿ ಬಂದಿಲ್ಲ. ಅದಕ್ಕೂ ಬಂದಿರೋದು ನಮ್ಮ ನೀತಿ ಸಂಘಟನೆಯವರು ಮಾತ್ರ ಬಂದು ಆ ಕೆಲಸವನ್ನು ಮಾಡಿಸೋದು, ಯಾವುದೇ ರಾಜಕೀಯವರು ಅವತ್ತು ಬಂದಿರಲ್ಲ. ಅದೇ ಥರ ರಸ್ತೆ ಅಪಘಾತದಲ್ಲಿ ನೆಲ್ಯಾಡಿಯಲ್ಲಿ ಅವನ ಹೆಸರೇನೋ ಮರೆತು ಬಿಟ್ಟೆ, ಕಾಲು ಕಟ್ಟಾಗಿ ಏನೋ ಕಟ್ಟಾಗಿ ಹಾಸ್ಪಿಟಲ್ 1 ರೂಪಾಯಿ ದುಡ್ಡಿಲ್ಲ. ವಕೀಲರು 20,000 ಏನೋ ಹಾಸ್ಪಿಟ್ಲಿಗೆ ಕೊಟ್ಟಿರೋದು, ನಮಗೆ ದುಡ್ಡಿಲ್ಲ, ಏನೋ ಒಂದು ವ್ಯವಸ್ಥೆ ಮಾಡಿ ಅಂತ ಆಗುವಾಗ kadaba ಪಾಪ ಆಟೋ ಚಾಲಕ ಒಬ್ಬ ಬರ್ತ್ರಿಗಿಟ್ಟ ದುಡ್ಡನ್ನು ಅವನಿಗೆ ಕೊಟ್ಟು ಆ ಒಂದು ಸುದ್ದಿ ಮಾಡಿ ಪ್ರಕಾಶ್ ಈ ನ್ಯೂಸ್ kadaba Prakash ಅವರು ಅದನ್ನೆಲ್ಲ ಸುದ್ದಿ ಮಾಡಿ ದೊಡ್ಡ ವಿಷಯವಾಗ ಕಡಿಮೆ ಅಂದರೆ 25ರಿಂದ 30 ಲಕ್ಷ ದುಡ್ಡು ಅವನಿಗೆ ಬಂತು. ಅವ ಇವತ್ತು ಒಳ್ಳೆ ಕಾರಲ್ಲೋ ಐಫೋನ್ ಮೊಬೈಲಲ್ಲೋ ಒಳ್ಳೆಯಾಗಿ ಓಡಾಡ್ತಾ ಇದ್ದಾನೆ. ಆದರೆ ಅವ ಯಾರಿಗೂ ಹೇಳಿಲ್ಲ ಇಷ್ಟು ಬಂತಂತ. ಅಲ್ಲಿ ಮಾಹಿತಿ ನಮಗೆ ಯಾವ ಬಂತು, ಇಷ್ಟೆಷ್ಟೆಲ್ಲ ದುಡ್ಡು ಬಂತಂತ. ಈ ರೀತಿ ಕೆಲಸನ ಮಾಡಿಕೊಟ್ಟು ಅಲ್ಲೋಗಿ ನಾವು ಕೊಡಿ ಅಂತ ನಾನು 1 ರೂಪಾಯಿ ಕೇಳಲಿಕ್ಕೆ ಹೋಗಿಲ್ಲ. ನೆಲ್ಯಾಡಿಯಲ್ಲಿ ಸರವಳಿ ಕೆರೆಯಲ್ಲಿ ಆ ನೆಲ್ಯಾಡಿ ರಬ್ಬರ್ ವರಿಸುವವರು ಆ ಜೋಮನವರ ಪಕ್ಕದ ಮನೆಯಲ್ಲೇ ಪಕ್ಕದ ಜಾಗದಲ್ಲಿ ದೊಡ್ಡೊಂದು ಕೋಳಿ ಫಾರ್ಮ್ ಮಾಡಿ ಇವರಿಗೆ ವಾಸನೆಯಲ್ಲಿ ಕೂರ್ಲಿಕ್ಕೆ ಆಗ್ತಾಯಿಲ್ಲ. ಅಂಥ ಸಂದರ್ಭದಲ್ಲಿ ಅದಕ್ಕೆ ಸಹಕಾರ ಕೊಟ್ಟು ಆ ಕೋಳಿ ಫಾರ್ಮನ್ನೇ ನಿಲ್ಲಿಸಿರುವುದು ನಾವು. ಕಡಬಲ್ಲಿ ಇವಾಗಿರುವ AW ಅವರು ಮೆಸ್ಕಾಮು ಅವರ ವರ್ಗಾವಣೆಗೆ ಅವತ್ತೊಂದು ಕುತಂತ್ರ ಆಗ್ತಾಯಿತ್ತು. ಯಾರೋ ನಮ್ಮ ರಾಮನಾಥ ರೈ ಮಂತ್ರಿ ಆಗಿರುವ ಅಂತ ಕಾಣಿಸ್ತದೆ. ಅಂಥ ಸಂದರ್ಭ ಅವರನ್ನು ಉಳಿಸಿರುವ ಕೆಲಸವನ್ನು ಅವತ್ತು ಮಾಡಿರುವುದು ನೀತಿ ಸಂಘಟನೆ. ಅರಸಿನಮುಕ್ಕಿಯಲ್ಲಿ ಒಂದು ಮನೆಗೆ ಬೆಂಕಿ ಬಿದ್ದು ಭಸ್ಮ ಆಗುವಾಗ ಅದಕ್ಕೆ ಮನೆ ಕಟ್ಟಲಿಕ್ಕೆ ಮರಳು ಕೊಟ್ಟಿರುವುದು ನೀತಿ ಸಂಘಟನೆ. ಕೌಕ್ರಾಡಿ ಗ್ರಾಮ ಪಂಚಾಯತಿಯಲ್ಲಿ ವಸತಿ ಯೋಜನೆ ಮುಖಾಂತರವಾಗಿ ಮನೆಗಳನ್ನ ಕಟ್ಟಿದ್ದಾರೆ, ಆದರೆ ಯಾವುದೇ ಬಿಲ್ಲು ಪಾಸ್ ಆಗ್ತಾ ಇರಲ್ಲ. ಅಂಥ ಸಂದರ್ಭದಲ್ಲಿ ಬ್ಯಾಂಗ್ಳೂರಲ್ಲಿ ಏನು ವಸತಿ ಇಲಾಖೆಯ ಯಾವ ಬಿಲ್ಡಿಂಗ್ ಅಂತೇಳಿ ಮೈಸೂರು ಬ್ಯಾಂಕ್ ವೃತ್ತದ ಬಳಿ ಇರುವ ಕಟ್ಟಡಕ್ಕೆ ನೂರಾರು ಸರಿ ಹೋಗಿ ಅಲ್ಲಿಂದ ಬಿಲ್ ಪಾಸ್ ಮಾಡಿಸಿಕೊಡೋದನ್ನು ಮಾಡಿದ್ವಿ. ಅದೇ ರೀತಿಯಲ್ಲಿ ಬಂಟ್ವಾಳದೊಂದು ಮಾಡಿದ್ವಿ, ಈ ಥರ ಬಿಲ್ ಪಾಸ್ ಮಾಡಿ ಕೊಡೋ ಕೆಲಸ. ಬಂಟ್ವಾಳದಲ್ಲಿ ಒಂದು ಅಕ್ರಮವಾಗಿ ಮನೆ ಕಟ್ಟಿ ನಮಗೆ ಅದು ಒಡೆಯುವ ಸಂದರ್ಭ ಬಂತು. ಅಂಥ ಸಂದರ್ಭ ಅವರಿಗೆ ಸಹಕಾರ ಕೊಟ್ಟು ಅವರ ಮನೆ ಉಳಿಸಿಕೊಟ್ಟಿರುವ ಕೆಲಸವನ್ನು ನಾವು ಅಲ್ಲಿ ಮಾಡಿದ್ದೀವಿ.
ಕಡಬದಲ್ಲಿ ಎಲ್ಲಿ ಕೊಂಬಾರು ಒಂದು ಅಜ್ಜನ ದುಡ್ಡು ಹೋದಕ್ಕೆ ಠಾಣೆಗೆ ಬಂದು ಹೋಗ್ತಾ ಇದ್ರು. ಅಂಥ ಸಂದರ್ಭದಲ್ಲಿ ಪಂಪಾಪತಿ ಎಂಬುವರು ಅಜ್ಜನಿಗೆ ಹೊಡೆದು ಕೈಕಾಲೆಲ್ಲ ಬಾತು, ಪಾಪ ಯಾರೂ ಇಲ್ಲ ಅಂತ ಹೇಳೋ ಸಂದರ್ಭದಲ್ಲಿ ನಮ್ಮ ನೀತಿ ಸಂಘಟನೆಯವರಿಗೆ ಹೋಗಿ ಅವರನ್ನು ಹಾಸ್ಪಿಟ್ಲಿಗೆ ಸೇರಿಸಿ ಅಲ್ಲಿಂದ ಪಂಪಾಪತಿಯನ್ನು ಅಮಾನತು ಮಾಡಿರೋದು. ಅವತ್ತು ಮಾಧ್ಯಮ ಮಿತ್ರರು ನನಗೆ ಕೊಟ್ಟರು ಮಾಹಿತಿ ಈ ಥರ ಇದೆ ಅಂತ ವೀಡಿಯೋಸ್ ಎಲ್ಲ, ಅದರ ಹೋರಾಟ ಅವ್ರನ್ನ ಅಮಾನತು ಮಾಡೋ ಕೆಲಸವನ್ನು ಮಾಡಿದ್ವಿ. ಆವತ್ತು ಇಚಲಂಪಾಡಿ ಭಾಸ್ಕರ್ ನನಗೆ ಆವಾಗ ಕೇಳ್ತಾ ಇರ್ತಾನೆ, ಯಾವ ಕೆಲಸ ಎಂಡ್ ಮಾಡಿದೆಯಾ, ಯಾವ ಕೆಲಸ ಎಂಡ್ ಮಾಡಿದೆಯಾ ಅಂತ. ಅವತ್ತು ಪಂಪಾಪತಿಯನ್ನು ಅಲ್ಲಿಂದಲೇ ಆ ಇಲಾಖೆಯಿಂದ ಪೊಲೀಸರು ವರ್ಗಾವಣೆ ಮಾಡುವಷ್ಟು ಕೆಲಸ ಮಾಡಿಸಿ ಆ ಪಂಪಾಪತಿ ವೇಣೂರು ಹೋಗಿದ್ದಾರೆ. ಆದರೆ ಹಿಂದೆ ಮತ್ತೆ ಯಾರೋ ಸ್ವಲ್ಪ ಏನೋ ಅಲ್ಲಿಯ ಪೊಲೀಸರು ಆಟ ಆಡಿದ್ದಾರೆ ಅಂತ ಹೇಳ್ತಾರೆ, ಅದೇನು ನಮಗೆ ಬೇಕಂತ ಇಲ್ಲ. ಆ ಕೆಲಸವನ್ನು ಮಾಡಿದ್ವಿ. ಅದು ಅಲ್ಲ, ಈ ತಾತನಿಗೆ 1.5 ಲಕ್ಷ ದುಡ್ಡು ಕೊಡೋ ಕೆಲಸವನ್ನು, ಅದರೇನೋ ನಷ್ಟ ಪರಿಹಾರ ಏನೋ ಕೊಡಿಸ್ಬೇಕು, ಆ ಕೆಲಸವನ್ನು ನಾವು ಮಾಡಿದ್ವಿ. ಮತ್ತು ಅದೇ ಕೋಡಿಂಬಾಳದಲ್ಲಿ ಇನ್ನೊಬ್ಬನಿಗೆ ಅರಣ್ಯ ಇಲಾಖೆಯವರು ಕರ್ಕೊಂಡೋಗಿ ಮರ ಕೊಯ್ದ ವಿಷಯಕ್ಕೆ ಹೊಡೆದು ಸುಳ್ಳಂತೆಲ್ಲ ಹೇಳಿದ್ರು. ಅವ ಒಂದು ಸಾರಿ ಬಂದ, ಎರಡು ಸಾರಿ ಬಂದ, ಪೇಪರ್ ಮೂಮೆಂಟ್ ಆಗುವತ್ತಿಗೆ ಅವ ಓಡಿ ಹೋದ. ಮತ್ತು ಎಲ್ಲಿದ್ದಾನಂತ ನಮಗಿನ್ನೂ ಗೊತ್ತಿಲ್ಲ. ಕಡಬದಲ್ಲಿ ಆ್ಯಸಿಡ್ ದಾಳಿ, ಅದು ಎಲ್ಲರಿಗೂ ವಿಷಯ ಗೊತ್ತಿರ್ಬೋದು. ಆ್ಯಸಿಡ್ ದಾಳಿ ವಿಷಯದಲ್ಲಿ ಆ ಹೆಣ್ಣು ಮಗಳೊಂದಿಗೆ ನಾವು ಕೈ ಜೋಡಿಸಿ ಅಲ್ಲಿ ಅವತ್ತು ASI 15 ದಿನಕ್ಕೆ ಸಸ್ಪೆಂಡ್ ಆಗಿದ್ದಾನೆ. ಅವರಿಗೆ ನಷ್ಟ ಪರಿಹಾರ ಕೊಡುವ ಸರ್ಕಾರದ ಏನೆಲ್ಲ ನಷ್ಟ ಪರಿಹಾರ ಬೇಕು, ಅವರಿಗೆ ಏನೆಲ್ಲ ಬೇಕು ಆ ವ್ಯವಸ್ಥೆನೆಲ್ಲ ಅಲ್ಲೂ ನಾವು ಮಾಡಿಕೊಟ್ಟಿದ್ದೀವಿ. ಅದು ಅಲ್ಲದೆ ನಾನೇ ಲಂಚ ತಗೊಂಡ ಅಧಿಕಾರಿಯನ್ನು ಜೈಲಿಗೆ ಕಳಿಸಿ, ಒಂದು ಆರೋಗ್ಯ ಇಲಾಖೆಯ ಇನ್ಸ್ಪೆಕ್ಟರನ್ನು ಜೈಲಿಗೆ ಕಳಿಸಿ 15 ದಿನ ಜೈಲಲ್ಲಿ ಹಾಕಿಬಿಟ್ಟಿದ್ವಿ ನಾವು. ಅದೇ ರೀತಿ ಬಲ್ಯದಲ್ಲಿ ಒಬ್ಬ 94C ಅಡಿಯಲ್ಲಿ ಮನೆ ಕಟ್ಟಿದೆ, ಅದನ್ನು ನೆಲಸಮ ಮಾಡಿರುವಂಥ ತಹಸೀಲ್ದಾರು, ಅಂದರೆ ಪಕ್ಕದವರು ಇದೇ ಥರ ಏನು ಕಡಬ ಇದು ಕೊಕ್ಕಳದಲ್ಲಿ ಅದೇ ರೀತಿಯಲ್ಲಿ ಇನ್ನೊಬ್ಬರು ಭಟ್ರು ನಿಂತು ಇವರ ಮನೆಯನ್ನು ನೆಲಸಮ ಮಾಡಿರೋದು. ಆ ಭಟ್ರ ಜಾಗ ಎಷ್ಟಿತ್ತು, ಅಕ್ರಮವಾಗಿತ್ತು, ಅದರಲ್ಲಿ 1 ಎಕರೆ ಜಾಗವನ್ನು ಕುಟ್ರಪಾಡಿ ಪಂಚಾಯಿತಿ ಕೊಡಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿ ಸರ್ವೇರು ಬಂದು ಸರ್ವೆ ಮಾಡಿ ಹೋಗಿದ್ದಾರೆ. ಮುಂದೆ ದಿನಗಳಲ್ಲಿ ಅದು ಮನೆದಾರರಿಗೆ ಕೇಳಿದ್ರೆ ಕೊಟ್ಟಿದ್ದೀರಾ ಅಂತ, ಅದು ಕೊಟ್ಟಿರ್ತಾರಂತ ಹೇಳೋ, ಅದು ಇನ್ನೂ ಎಂಕ್ವೈರಿ ಮಾಡಿ ನಿಮಗೆ ಹೇಳ್ತೀನಿ. ಅದೊಂದು ಆ ಥರ ಪ್ರಕರಣ ಅಲ್ಲಿ ಪೆಂಡಿಂಗ್ ಇದೆ ಅಂತ ಕಾಣಿಸುತ್ತೆ. ಮತ್ತು ಕಡಬ ಕೆರೆ ನಿಮಗೆ ಗೊತ್ತಿರ್ಬೋದು. ಇವಾಗ ಧರ್ಮಸ್ಥಳದವರು ನಾವು ಅಭಿವೃದ್ಧಿ ಮಾಡಿದ್ವಿ ಅಂತ ದೊಡ್ಡದಾಗಿ ಬ್ಯಾನರಲ್ಲಿ ಹಾಕಿದ್ದಾರೆ ಸ್ವಾಮಿ ಬ್ಯಾನರ್. ಅದು ಸರ್ಕಾರಿ ಭೂಮಿ ಹಾಕಿತ್ತು, ಸರ್ಕಾರಿ ಭೂಮಿ. ನಾನೊಂದು ಸಾರಿ ಕುಟ್ರಪಾಡಿ ಪಂಚಾಯತಿ ಏನೋ ಒಂದು ವಿಷಯಕ್ಕೆ ಹೋಗ್ತಾ ಇರುವಾಗ ಪಂಚಾಯತ್ PDO wilt Friday ಹೇಳಿದ್ರು, 3 ವರ್ಷ ಫೈಟ್ ಮಾಡ್ತಾ ಆಗ್ತಾ ಇಲ್ಲ ಅಂತ ಫೈಲ್ ಇಸ್ಕೊಂಡೆ, ನಂಬರ್ ಇಸ್ಕೊಂಡೆ. ಅದರ ಪ್ರಕಾರವಾಗಿ ಕಡಬ ತಹಸೀಲ್ದಾರಿಗೆ ಹಾಕಿದೆ, ಇದಕ್ಕೆ ಕೈಗೊಂಡ ಕ್ರಮದ ವರದಿ ಕೊಡಿ ಅಂತ. 15 ದಿನಕ್ಕೆ ಸರ್ಕಾರಿ ಅಂತಿದ್ದದನ್ನು ಕೆರೆಯಂತೆ ಮಾಡಿ ಇವಾಗ ಅಭಿವೃದ್ಧಿ ಮಾಡೋದು ಅದೇ ಕೆರೆ. ಪಂಜದಲ್ಲಿ ಒಂದು ಮಕ್ಕಳ ರಕ್ಷಣೆ ಮಾಡಿರೋ ಒಂದು ಮನೆಯಲ್ಲಿ ಮಕ್ಕಳಿಗೆ ತೊಂದರೆ ಕೊಡ್ತಾ ಇದ್ದೀವಿ, ಮಕ್ಕಳಿದ್ದರು ಮಕ್ಕಳಿಂದ ಇದು ಹಸುವನ್ನೆಲ್ಲ ಸಹ ಮೇಯಿಸ್ತಾ ಇದ್ದೀವಿ ಅಂತೇಳಿ ಅಲ್ಲೋಗಿ ಆ ಮಕ್ಕಳ ರಕ್ಷಣೆ ಮಾಡೋ ಕೆಲಸವನ್ನು ನಾವು ಮಾಡಿದ್ದೀವಿ.
ಮತ್ತು ಇನ್ನು ಕೇಳ್ತಾ ಇರ್ಬೋದು, ಇವರಿಗೆ ದೊಡ್ಡ ವಿಷಯ ಏನಂತಾರೆ, ಇಚಲಂಪಾಡಿ ಗೋಪಾಲ್ ಅವರ ಮಗ 2012 ಜನವರಿ ತಿಂಗಳು ಜನವರಿ 21ನೇ ತಾರೀಕು ಚಾರ್ಮಾಡಿಯಲ್ಲಿ ಬಸ್ ಆಕ್ಸಿಡೆಂಟಲ್ಲಿ ಬಸ್ ಅಡಿಗೆ ತಳ್ಳಿ ಹಾಕಿ ಮರ್ಡರ್ ಮಾಡುವ ವಿಷಯ ಏನಾಗಿದೆ? ಅದು ನನ್ನ ಹತ್ರ ಇಲ್ಲ ಸ್ವಾಮಿ, ಅದು ಕೋರ್ಟಲ್ಲಿ ಇವತ್ತು ಕೋರ್ಟಲ್ಲಿದೆ, ಇವತ್ತು ಕೋರ್ಟಲ್ಲಿದೆ. ನಾನು ಮೊನ್ನೆನೂ ಹೇಳಿದೆ, ಹೈಕೋರ್ಟಿಗೆ ಬರಿಬೇಕಾಗತ್ತೆ ಅಂತ ಮೊನ್ನೆ ಹೇಳಿದೆ ನಮ್ಮ ಡ್ರೈವರ್ಗೆ. ಆ ಒಂದು ಪ್ರಕರಣದಲ್ಲಿ ಆ ಡ್ರೈವರ್ನ ಉಳಿಸೋ ಕೆಲಸವನ್ನು ಮಾಡಿದ್ದೀವಿ. ಅದರಲ್ಲಿ ಲೋಕಾಯುಕ್ತ ವರದಿಯಲ್ಲಿ ಇದೆ, ಎಲ್ಲ ತಪ್ಪಿಸ್ತಾರಂತೆ, ಅವು ಮರ್ಡರ್ ಮಾಡುತ್ತಂತೆ ಆಗಿದೆ. ಅದು CID ತನಿಖೆ ಆಗಿ ಆ ಪ್ರಕರಣ ಇಲ್ಲಿ ಬೆಳ್ತಂಗಡಿ ನ್ಯಾಯಾಲಯದಲ್ಲಿದೆ. ಅದಕ್ಕೆ ನಾನೇನು ಮಾಡಬೇಕು ಹೇಳಿ? ನಾನೇನು ಮಾಡಲಿಕ್ಕೆ ಆಗಬೇಕಾ? ಅದೇ ರೀತಿಯಲ್ಲಿ ಪ್ರಸಾದ್ ಅವರು ಒಂದು 6 ದಿನ ಉಪವಾಸ ಬಿದ್ದಿದ್ದೆ ನಾನು. ಇವರಿಗೆ ಅವರೆಲ್ಲ ತಿಂದ ಕುಡಿದೆ ನನಗೆ ಗೊತ್ತಿಲ್ಲ, ಆದರೆ ನಾನೊಬ್ಬ ನಿಷ್ಠೆಯಿಂದ 6 ದಿನ ಉಪವಾಸ ಬಿದ್ದು 1.5 ತಿಂಗಳು ನಾನು ಟೈಫಾಯ್ಡ್ ಆಗಿ ನಾನು ನನ್ನ ಮನೆಯಲ್ಲೇ ಮಲ್ಕೊಂಡಿದ್ದೆ. ಅಂಥ ಒಂದು ಕಷ್ಟ ನಾನು ಅನುಭವಿಸೋದು ವಿಷಯ ಇದೆ. ಅದು ಪ್ರಕರಣ ದಾಖಲಾಗಿ ಅದು ಕೋರ್ಟಲ್ಲಿದೆ, ಕೋರ್ಟಲ್ಲಿ ಅದರ ತೀರ್ಮಾನ ಆಗಬೇಕು. ಆ ನಂತರ ಹೇಳ್ತೀವಿ ಏನಾಗಿದೆ ಅಂತ. ಮತ್ತು ಇನ್ನೊಂದು, ನಮ್ಮ ಇಚಲಂಪಾಡಿ ಗ್ರಾಮದ ನೇರಳ ಶಾಲೆಗೆ ವಠಾರಕ್ಕೆ ಕಾದಿರಿಸಿದ ಜಾಗ ಭಂಡಾರಿ ಅವರ ಜಾಗ, ಕೃಷ್ಣ ಭಂಡಾರಿ ಅವರ ಜಾಗ ಇತ್ತು. ಅದನ್ನು ಯಾರು ಕೇಳಲಿಕ್ಕಿರಲಿಲ್ಲ, ಮಾತಾಡಿಸ್ಲಿಕ್ಕೆಲ್ಲ. ಅದನ್ನು RTIಯಲ್ಲಿ ಹಾಕಿ ಎಲ್ಲ ಮಾಹಿತಿಯನ್ನು ಅದನ್ನು ಸರ್ವೆ ಮಾಡುವ ಕೆಲಸವನ್ನು ಮಾಡಿದ್ರು. ಆ ನಂತರ ಊರವರು ಸೀರೆ ಎಲ್ಲ ಕೃಷಿ ಮಾಡಿದ್ದಾರೆ, ಹೋಗಲಿ ಬಿಡಲಿ ಅಂತೇಳಿ ಸುಮ್ಮನಿದ್ದೀವಿ. ಇನ್ನು ಬೇಕಾದ್ರೆ ಅದನ್ನು ತೆಗೆದು ನಾನು ಕೊಡ್ತೀನಿ. ಅದರ ಹಿಂದೆ ಹೋಗಲಿಕ್ಕೆ ಯಾರೂ ಇರಲಿಲ್ಲ. ಆವತ್ತು SDM ಶಾಲೆ SDM ಸತಿ ನಮ್ಮ ಪುರನ್ನ ಕಟ್ಟದಕ್ಕೆ ಶಶಿಯಣ್ಣ ಇದ್ದರು. ಅವರು ಇದ್ದುಬಿಟ್ಟು ನಾವೆಲ್ಲ ಒಂದು ಒಳ್ಳೆಯ ಕೆಲಸ ಮಾಡಿದ್ದೀವಿ. ಅದು ಬೇಕಾ ಅದು ಇನ್ನೂ ತೆಗೆದು ಕೊಡಿಸ್ತೀನಿ. ಅದೊಂದು ಇಚಲಂಪಾಡಿ ಶಾಲೆ ಟೀಚರ್ನ ವರ್ಗಾವಣೆ ಮಾಡುವಾಗ ಅದಕ್ಕೂ ಬಂದು ಪ್ರತಿಭಟನೆ ಮಾಡಿ ಆ ಟೀಚರ್ನ ಉಳಿಸೋ ಕೆಲಸವನ್ನು ಮಾಡಿದ್ವಿ. ಅದನ್ನು ಬರೆದಿರಲಿಲ್ಲ ನಾನು. 10 ಗುಂಡಿಯಲ್ಲಿ ಗುಂಡಿಯ ಬಾರದೊಂದು ದೊಡ್ಡ ವಿಷಯ ಆಗ್ತಾಯಿತ್ತು. ಆವಾಗ ಸರ್ಕಾರಿ ಅಲ್ಲ ಅರಣ್ಯ ಭೂಮಿಯಲ್ಲಿ ಅಡಿಪಾಯ ಹಾಕಿರುವಂಥ ಅಡಿಪಾಯವನ್ನು ತೆಗೆಸುವ ಕೆಲಸವನ್ನು ಮಾಡಿದ್ವಿ. ಅದನ್ನು ಹುಳ್ಳು ತೆಗೆಸೋ ಕೆಲಸ ಮಾಡಿದ್ವಿ. ಏನೋ ಕಟ್ಟಡ ಕಟ್ಟಿ ಬಾರ್ ಓಪನ್ ಮಾಡೋಕ್ಕಿಂತ ಅದು ತೆಗೆಸೋ ಕೆಲಸವನ್ನು ಅವತ್ತು ಮಾಡಿದ್ವಿ. ರಾಷ್ಟ್ರೀಯ ಹೆದ್ದಾರಿ ಹೋರಾಟ ಮಾಡಿದ್ವಿ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಶಿರಾಡಿ 132 ಕೋಟಿದ ಕೆಲಸ ಆಗ್ತಾ ಇರುವಾಗ ಕಳಪಕ ಮಾರಿಕೆ ನಾನು ಹೇಳಿದರೆ ಅಷ್ಟೊತ್ತಿಗೆ ಫೇಸ್ಬುಕ್ ಮುಖಾಂತರ ನನಗೆಲ್ಲ ಬೈಲಿಕ್ಕೆ ಸ್ಟಾರ್ಟ್ ಆದರು. ಮಳೆಗಾಲ ಬರುವಾಗ ರಸ್ತೆಯ ಬದಿಯೆಲ್ಲ ಕುಸಿದು ಅಲ್ಲಿ ರಸ್ತೆಯಲ್ಲೇ ಬಂದ್ ಮಾಡೋ ಸಂದರ್ಭದಲ್ಲಿ ನಾನೇ ಬಂದು ನ್ಯೂಸ್ 8ನವರು ವಿಜಯಲಕ್ಷ್ಮಿ ಶಿವರೂರವರೆಲ್ಲ ಬಂದು ನ್ಯೂಸ್ ಮಾಡಿ ಹಾಕಿ ನಾನು ಆವಾಗಲೇ ಕೆಳಗಡೆ ನೋಡಿ ಯಾವ ಯಾವ ರೀತಿಯಲ್ಲಿ ಕುಸಿದ್ರು ಎಲ್ಲವನ್ನು ಮಾಡಿ ದೂರು ಕೊಟ್ಟು ಅದರ ಪ್ರಕಾರವಾಗಿ ಅವರು ಇವಾಗ ಸೈಡ್ ವಾಲ್ ತಡೆಗೋಡೆ ಕೆಳಗಿಂದ ಬರಬೇಕಂದ್ರೆ ಅಲ್ಲಿಂದಲೇ ಇವಾಗ ಡ್ರಿಲ್ ಹೊಡೆದು ಅಲ್ಲಿಂದಲೇ ಪಿಲ್ಲರ್ ಹಾಕಿ ಮೇಲೆ ಎತ್ತಿ ತಡೆಗೋಡೆ ನಿರ್ಮಾಣ ಮಾಡಿದ 32 ಕೋಟಿದು. ಅದು ಯಾರ ಹೋರಾಟ ಅಂತ ನೋಡಿ, ಯಾರು ಮಾಡ್ರ ಕೆಲಸ ಅಂತ ನೋಡಿ. ನಾವು ಯಾರು ಮಾತಾಡದಿದ್ದರೆ ಏನು ತೊಂದರೆ ಇಲ್ಲ, ಹೋಗ್ತಾ ಇರ್ತೋ, ಯಾರು ತಲೆ ಕೆಡಿಸ್ತಾ ಇರಲಿಲ್ಲ. ನ್ಯೂಸಲ್ಲಿ ಬಂತು ಮುಗೀತಂತ. ಪತ್ರವರ್ಕ ನಾವು ಮಾಡಿರೋದು, ನಮ್ಮ ನೀತಿ ಸಂಘಟನೆ ಮಾಡಿರೋದು.
ಗೋಳಿತಟ್ಟು ನಮ್ಮ ಮುಸ್ಲಿಂ ಸಮುದಾಯದವರ ಮನೆಗೆ ವಿದ್ಯುತ್ ಸಿಡಿದು ಬಡಿದು ಮನೆಯ ವಿದ್ಯುತ್ ಸಂಪರ್ಕ ಎಲ್ಲ ಹೋಗಿ ಎಲ್ಲ ಭಸ್ಮಾಗಿ ಹೋಗುವಾಗ ಅದರಲ್ಲಿ ನಿಂತಿರೋದು ನೀತಿ ಸಂಘಟನೆಯವರು. ಅದಕ್ಕೆ ಮರಿಯಾ ಎಲೆಕ್ಟ್ರಿಕಲ್ kadaba ಅವರು ವಿದ್ಯುತ್ತಿಗೆ ಬೇಕಾದ ಎಲ್ಲ ಸಾಮಗ್ರಿಗಳನ್ನು ಕೊಟ್ಟರು. Nelyadi Bethany school IT ವಿದ್ಯಾರ್ಥಿಯವರೆಲ್ಲ ಬಂದು ವೈರಿಂಗ್ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಗೋಳಿತಟ್ಟಲ್ಲಿ ದೊಡ್ಡ ಒಂದು ವೇಸ್ಟ್ಗಳನ್ನು ತಂದು ನದಿ ಕಾಡು ಬದಿಯಲ್ಲೆಲ್ಲ ಹಾಕೋದಕ್ಕೋಸ್ಕರ ದೊಡ್ಡ ಒಂದು ಆಂದೋಲನ ಮಾಡಿದ್ವಿ. ದೊಡ್ಡದಂದರೆ ದೊಡ್ಡದು ಆಂದೋಲನ ಮಾಡಿದ್ವಿ. ನಾವೊಂದು ಸ್ವಚ್ಛತೆ ಮಾಡ್ಕೊಂಡು ಹೋಗ್ತಾ ಇರುವಾಗ ಪಿರಿಶಾಂತಿಯಲ್ಲಿ ರಸ್ತೆ ಬದಿಯಲ್ಲಿ ತಂದು ಸುರಿತರ ಗಾಡಿಯನ್ನು ಹಿಡಿದು ನಾವು ಪೊಲೀಸ್ ಠಾಣೆ ಕೊಡ್ತೀವಿ. ಇನ್ನೊಂದು ನಾವು ಬರ್ತಾ ಇರುವಾಗ ಪಿರಿಶಾಂತಿಯಲ್ಲಿ ತಂದು ವೇಸ್ಟ್ ತುರಿತ ಅಂಥ ಗಾಡಿಯನ್ನು ತೆಗೆದು ಪಂಚಾಯಿತಿ ಕೊಟ್ಟಿದ್ದೀವಿ. ಗೋಳಿತಟ್ಟು ಆರ್ಲದಲ್ಲಿ ಅಜ್ಜಿ ಅಜ್ಜಿ ಇದ್ರು ಒಂದು ಮನೆಗೆ ಕರೆಂಟ್ ಇಲ್ಲ, ಅಂಥ ಮನೆಗೆ ಕರೆಂಟ್ ಹಾಕೋ ಕೆಲಸವನ್ನು ಮಾಡಿಕೊಟ್ಟಿರೋದು ನಿಮಗೆ ಗೊತ್ತಿರ್ಬೋದು. ಆ ಪೇಜ್ ಇದ್ರೆ ಎಲ್ಲ ಗೊತ್ತಾಗ್ತಾಯಿತ್ತು. ಅದನ್ನೊಂದು ಕಡೆ ಮಾಡಿದ್ವಿ. ಕೊರೋನಾ ಸಂದರ್ಭದಲ್ಲಿ ಸಂತ ಜಾರ್ಜ್ ಪದವಿ ಪೂರ್ವ ಕಾಲೇಜು ನೆಲ್ಯಾಡಿ ಅವರು ಮತ್ತು ನಾವು ಒಟ್ಟಿಗೆ ಸೇರಿ 10 ದಿನ 15 ದಿನ ಲಾರಿಯವರಿಗೆ, ವಾಹನ ಚಾಲಕರಿಗೆ ಊಟ ಕೊಡುವ ವ್ಯವಸ್ಥೆಯನ್ನು ಒಂದು ಕಡೆ ಮಾಡಿದ್ವಿ.